ವೀಕ್ಷಕರೇ, ನಟ kiccha sudeep ಅವರ ಮಾರ್ಕ್ ಸಿನಿಮಾ ಇನ್ನೇನು ಸೆನ್ಸಾರ್ ಬೋರ್ಡ್ನಿಂದ ಸರ್ಟಿಫಿಕೇಟ್ ಅನ್ನು ಪಡೆದು ದೇಶಾದ್ಯಂತ ಭರ್ಜರಿಯಾಗಿ ರಿಲೀಸ್ ಆಗೋದಕ್ಕೆ ಎಲ್ಲಾ ತರಹದ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದು, ನಟ kiccha sudeep ಅವರಿಗೆ ತುಂಬಾನೇ ವಿಶೇಷವಾಗಿ ಶುಭ ಕೋರಿ ಕೇಕ್ ಅನ್ನು ಕಟ್ ಮಾಡಲಾಯಿತು. Bigg Boss Kannada season 12 ನಡೀತಿರುವಂತಹ Jollywood tech park ನಲ್ಲಿ ನಟ kiccha sudeep ಅವರನ್ನ ಭೇಟಿ ಮಾಡಿದಂತಹ ಈ ಒಂದು ಜಾಲಿವುಡ್ ತಂಡ ವಿಶೇಷವಾದ ಕೇಕ್ ಅನ್ನ ರೆಡಿ ಮಾಡಿಸಿ ಕಟ್ ಮಾಡಿಸುವ ಮೂಲಕ kiccha sudeep ಅವರ ಮಾರ್ಕ್ ಸಿನಿಮಾಗೆ ಶುಭವಾಗ್ಲಿ ಅಂತ ಎಲ್ಲರೂ ಕೂಡ ಹಾರೈಸಿದ್ದಾರೆ. ವೀಕ್ಷಕರೇ, ನಟ kiccha sudeep ಅವರು ಕೇಕ್ ಕಟ್ ಮಾಡಿ ಮಾರ್ಕ್ ಸಿನಿಮಾ ಬಿಡುಗಡೆಗೆ ರೆಡಿ ಆಗ್ತಿರುವಂತಹ ಆ ಒಂದು ದೃಶ್ಯಗಳನ್ನ ಇಲ್ಲಿ ನಾವು ನೋಡಬಹುದಾಗಿದೆ. ವೀಕ್ಷಕರೇ, ಯಾರೆಲ್ಲ ನಟ kiccha sudeep ಫ್ಯಾನ್ಸ್ ಈ ವಿಡಿಯೋವನ್ನ ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಯಾರೆಲ್ಲ ಮಾರ್ಕ್ ಸಿನಿಮಾಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ನಿಮ್ಮ ಒಂದು ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ವೀಕ್ಷಕರೇ, ನಟ kiccha sudeep ಮತ್ತು bigg boss kannada season 12ನ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ.